Hi guys, good morning. ಇತ್ತೀಚೆಗೆ ತುಂಬ ಹೇರ್ ಫಾಲ್ ಆಗ್ತಿತ್ತು. ಹಾಗಾಗಿ ಗೂಗಲಲ್ಲಿ ಸೋರ್ಸ್ ಯಾವ ಎಲ್ಲದು ಹುಡುಕಿದಾಗ ನಮಗೆ ಆರ್ಗನ್ ಆಯಿಲ್ ಬಗ್ಗೆ ಇನ್ಫಾರ್ಮೇಷನ್ ಸಿಕ್ಕಿತ್ತು. ಬನ್ನಿ ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತೀನಿ. ಸೊ ಇದು ಆರ್ಗನ್ ಆಯಿಲ್ ಈಗ ತರಿಸಿದ್ದೀವಿ ಖಾದಿ ಇಂಡಿಯಾಯಿಂದ. ಸೊ ಏನಂದರೆ ತಲೆ ಕೂಡ ಮಸಾಜ್ ಮಾಡಿಕೊಂಡು ಹೇರ್ ಗ್ರೋತ್ ಕೂಡ ಸಪೋರ್ಟ್ ಮಾಡುತ್ತೆ. ಆ್ಯಂಡ್ ಆಲ್ಸೋ ಇದು ಏನಂದರೆ ಮುಖಕ್ಕೆ ಗ್ಲೋ ಬರೋಕ್ಕೋಸ್ಕರ ಕೂಡ, ಮತ್ತು ಆಮೇಲೆ ಪೋಸ್ಟ್ ಪ್ರೆಗ್ನೆನ್ಸಿ ಅವ್ರು ಕೂಡ ಯೂಸ್ ಮಾಡ್ಬೋದು, ಸ್ಟ್ರೆಚ್ ಮಾರ್ಕ್ಸ್ ಎಲ್ಲ ಹೋಗುತ್ತೆ. ಆಮೇಲೆ ಇದು ಡಾರ್ಕ್ ಸರ್ಕಲ್ಸ್ ಮತ್ತು ಗ್ಲೋ, ಮುಖಕ್ಕೆ ಗ್ಲೋ ಬರೋಕ್ಕೋಸ್ಕರ ಕೂಡ ನಾವು ಯೂಸ್ ಮಾಡಿ ಇದು ಲಿವ್ ಇನ್ ಹೇರ್ ಆಯಿಲ್ ಥರನೂ ಯೂಸ್ ಮಾಡ್ಬೋದು. ಏನಂದರೆ ಥರ್ಟಿ ಮಿನಿಟ್ಸ್ ಮುಂಚೆ ನೀವು ಹಚ್ಕೊಂಡು ಆಮೇಲೆ ಬೇಕಾದ್ರೆ ನೀವು ವಾಶ್ ಮಾಡ್ಕೋಬೋದು ಹೇರ್ನ, ಇಲ್ಲಾಂದರೆ ಓವರ್ ನೈಟ್ ಬಿಡ್ತೀವಿ ಅಂತ ಅಂದರೂ ಕೂಡ ಹಚ್ಕೊಂಡು ಬಿಡ್ಬೋದು. ಇಲ್ಲ ಕೆಲವೊಬ್ಬರು ಹೇರ್ ಮಾಸ್ಕ್ ಇನ್ನೂ ಎಫೆಕ್ಟಿವ್ ಆಗಿರುತ್ತೆ ಅಂತ ತಿಳ್ಕೊಳ್ಳೋರು ಇದನ್ನು ಹೇರ್ ಮಾಸ್ಕ್ ಕೂಡ ಫ್ಯೂ ಡ್ರಾಪ್ಸ್ ಹಾಕ್ಕೊಂಡು ಹೇರ್ ಮಾಸ್ಕ್ ಕೂಡ ಮಾಡಿಕೊಂಡು ಹಚ್ಕೋಬೋದು. ನಾನು ಹೇರ್ ಮಾಸ್ಕ್ ಹೇರ್ ಮಾಸ್ಕ್ ಮಾಡೋದು ಹೇಗೆ ಅಂತ ಈಗ ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ಹೇಳ್ತೀನಿ. ಈಗ ಆರ್ಗನ್ ಆಯಿಲ್ ಲೋ ಪೊರಾಸಿಟಿ ಹೇರ್ಗೆ ಹೇಗೆ ಅಪ್ಲೈ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಇಲ್ಲಿ ನಾನು ಖಾದಿ ಇಂಡಿಯಾ ಅವ್ರದ್ದು ಆರ್ಗನ್ ಆಯಿಲ್ ತೊಗೊಂಡಿದ್ದೀನಿ. ನಿಮ್ಮ ಹೇರ್ ಲೆಂತ್ಗೆ ಎಷ್ಟು ಬೇಕೋ ಅಷ್ಟು ನಿಮಗೆ ಗೊತ್ತಾಗುತ್ತೆ, ಅಷ್ಟು ಆರ್ಗನ್ ಆಯಿಲ್ ತೊಗೊಳ್ಳಿ. ನಾನೊಂದು ಬಟ್ಲಿಗೆ ಹಾಕ್ಕೊಂಡಿದ್ದೀನಿ. ಈಗ ಇಲ್ಲಿ ವಿಟಮಿನ್ ಇ ಕ್ಯಾಪ್ಸ್ಯೂಲ್ ಹಾಕ್ಕೊತಾ ಇದ್ದೀನಿ. ಇದು ಆಪ್ಷನಲ್ಲು. ನಿಮ್ಮ ಹೇರ್ಗೆ ಇಚ್ಚಿಂಗ್, ಕೆಲವೊಬ್ರಿಗೆ ಇದು ಯೂಸ್ ಮಾಡಿದ್ರೆ ಇಚ್ಚಿಂಗ್ ಆಗ್ಬೋದು, ಇಲ್ಲ ಬೇರೆ ಡ್ಯಾಂಡ್ರಫ್ ಸಮಸ್ಯೆ ಆಗ್ಬೋದು, ಕೆಲವೊಬ್ರಿಗೆ ಕಾಣಿಸ್ಕೊಳ್ಳುತ್ತೆ. ನನಗೆ ಆ ಥರ ಏನೂ ಆಗಲ್ಲ, ಹಾಗಾಗಿ ನಾನು ಇದನ್ನು ಆಪ್ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಬೇಕಂದರೆ ನೀವು ಹಾಕೋಬೋದು, ಇಲ್ಲಾಂದರೆ ಜಸ್ಟ್ ಆರ್ಗನ್ ಆಯಿಲೇ ಬೆಟರ್ ಅನಿಸುತ್ತೆ. ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ನಿಮ್ಮ ಸ್ಕ್ಯಾಲ್ಪ್ಗೆ ಸರ್ಕ್ಯುಲರ್ ಮೋಷನಲ್ಲಿ ಅಪ್ಲೈ ಮಾಡಿ, ಆಗ ನಿಮ್ಮ ಸ್ಕ್ಯಾಲ್ಪಲ್ಲಿ ಚೆನ್ನಾಗಿ ಅಬ್ಸಾರ್ಬ್ ಆಗುತ್ತೆ. ನೀವು ಓವರ್ ನೈಟ್ ಕೂಡ ಬಿಡ್ಬೋದು, ಇಲ್ಲ ಈಗ ಹಚ್ಕೊಂಡು ಥರ್ಟಿ ಮಿನಿಟ್ಸ್ ಆದಮೇಲೆ ಕೂಡ ಹೇರ್ನ ನೀವು ವಾಶ್ ಮಾಡ್ಕೋಬೋದು. ಯಾವಾಗಲೂ ಅಷ್ಟೇ ಮೈಲ್ಡ್ ಶ್ಯಾಂಪೂಯಿಂದ ಹೇರ್ ವಾಶ್ನ ಮಾಡ್ಕೊಳ್ಳಿ. ಡೈರೆಕ್ಟಾಗಿ ಶ್ಯಾಂಪು ಹಾಕ್ಕೋಬೇಡಿ, ಯಾಕಂದರೆ ಡೈಲ್ಯೂಟ್ ಶ್ಯಾಂಪು ಯೂಸ್ ಮಾಡಿದ್ರೆ ಕೂದಲು ಅಷ್ಟಾಗಿ ಉದ್ರಲ್ಲ. ನಾನು ಎರಡು ಪಾರ್ಟಿಷನ್ ಮಾಡ್ಕೊಂಡಿದ್ದೀನಿ. ಸ್ಕ್ಯಾಲ್ಪ್ಗೆ ಸರ್ಕ್ಯುಲರ್ ಮೋಷನಲ್ಲಿ ಹೀಗೆ ಜೆಂಟಲ್ಲಾಗಿ ಅಪ್ಲೈ ಮಾಡಿ. ತೀರಾ ಫೋರ್ಸ್ಫುಲ್ಲಾಗಿ ಮಾಡೋಕ್ಕೆ ಹೋಗಬೇಡಿ, ಕೂದಲು ಸ್ಟ್ರ್ಯಾಂಡ್ಸ್ ಎಲ್ಲ ಉದುರೋ ಚಾನ್ಸಸ್ ಇರುತ್ತೆ. ಮೆತ್ತಗೆ ಜೆಂಟಲಾಗಿ ಈಗ ಸ್ಕ್ರಬ್ ಮಾಡ್ಕೊಳ್ಳಿ.